ಚೋಟಾ ಮುಂಬೈ ಹುಬ್ಬಳ್ಳಿಯಲ್ಲಿ ಮತ್ತೊಂದು ಮಾನವ ಕಳ್ಳಸಾಗಾಣಿಕೆ ಪ್ರಕರಣ ಬೆಳಕಿಗೆ ಬಂದಿದೆ. ಹುಬ್ಬಳ್ಳಿಯ ಅಯೋಧ್ಯ ನಗರದ ಶಹನಾಜ್ನಳನ್ನ ಎರಡ್ ಸಾವಿರದ ಆರರಲ್ಲಿ ಓದಿಸೋದಾಗಿ ಫಾತಿಮಾ ಚಬ್ಬಿ ಎಂಬ ಏಜೆಂಟ್ ವಶಕ್ಕೆ ಪಡೆದಿರ್ತಾಳೆ. ಬಳಿಕ ಹನ್ನೆರಡು ವರ್ಷದ ಶಹನಾಜ್ಳನ್ನ ಗುಜರಾತ್ನ ಪಂಡಿತರೊಬ್ಬರಿಗೆ ಐವತ್ತು ಸಾವಿರ ರೂಪಾಯಿಗೆ ಫಾತಿಮಾ ಮತ್ತು ಆಕೆಯ ಟೀಮ್ ಮಾರಾಟ ಮಾಡ್ತಾರೆ. ಆ ಪಂಡಿತರು ಶಹನಾಜ್ಲ ಹೆಸರನ್ನ rekha ಅಂತ ಬದಲಿಸಿ harish ಎಂಬಾತನಿಗೆ ಎರಡು ಲಕ್ಷಕ್ಕೆ ಮಾರ್ತಾರೆ. harish ಜೊತೆಗೆ ಹತ್ತು ವರ್ಷ ಕಳೆದ್ರೊಳಗಡೆ ಇಬ್ಬರು ಹೆಣ್ಣು ಮಕ್ಕಳ ತಾಯಿ ಆಗ್ತಾಳೆ. ಈ ವೇಳೆ ಗುಜರಾತ್ನ ಜಾಮನಗರದ ಚೇತನ್ ಕಲ್ಯಾಣಿ ಎಂಬವರ ಮನೆ ಕೆಲಸಕ್ಕೆ ಅಂತ ಹೋದಾಗ ಚೇತನ್ ವಕ್ರದೃಷ್ಟಿ rekha ಮೇಲೆ ಬಿದ್ದು ಚೇತನ್ ಕಲ್ಯಾಣಿ ಹಾಗೂ ಆತನ ಮಗ ಶಿವಂ ಕಲ್ಯಾಣಿ ಗೃಹ ಬಂಧನದಲ್ಲಿಟ್ಟು ನಿರಂತರ ಅತ್ಯಾಚಾರವೆಸಗಿದ್ದಾರಂತೆ. ಇದಿಷ್ಟೇ ಅಲ್ಲದೆ ಓದಿಸೋದಾಗಿ ಹೇಳಿ ಚೇತನ್ ರೇಖಾಳ ಇಬ್ಬರು ಹೆಣ್ಣು ಮಕ್ಕಳನ್ನ ಅನಾಥಾಶ್ರಮಕ್ಕೆ ಸೇರಿಸಿದ್ದಾನೆ. ಜೊತೆಗೆ ಎಲ್ಲಿಗೂ ಹೋಗದಂತೆ ರೇಖಾಳನ್ನ ತಮ್ಮ ವೈಯಕ್ತಿಕ ಕೇಸ್ನಲ್ಲಿ ಸಿಕ್ಕಿಸಿದ್ದಾರೆ. ಇನ್ನು ಇದರಿಂದ ನೊಂದ shanaz ಮೊನ್ನೆ ಚೇತನ್ನಿಂದ ತಪ್ಪಿಸಿಕೊಂಡು ಮಗಳೊಂದಿಗೆ ಹುಬ್ಬಳ್ಳಿಗೆ ಬಂದಿದ್ದಾಳೆ. ವಿಷಯ ತಿಳಿದ ಚೇತನ್ ಹುಬ್ಬಳ್ಳಿ ಇನ್ಸ್ಪೆಕ್ಟರ್ ಮಾರುತಿ ಬಳ್ಳಾರಿಗೆ ಕಾಲ್ ಮಾಡಿ ಗುಜರಾತ್ನ ಜಾಮನಗರದ ಇನ್ಸ್ಪೆಕ್ಟರ್ ಅಂತ ಸುಳ್ಳು ಹೇಳಿ ರೇಖಾಳನ್ನ ಹುಡುಕಿ ಕೊಡುವಂತೆ ಆದೇಶ ಮಾಡಿದ್ದಾನೆ. ಇದಿಷ್ಟೇ ಅಲ್ಲದೆ ಮಕ್ಕಳ ಕಿಡ್ನಾಪ್ ಮಾಡಿಕೊಂಡು ಹೋಗಿರೋಳು ಅಂತ ಪತ್ರಿಕೆಗಳಲ್ಲಿ ಸುದ್ದಿ ಮಾಡಿಸಿದ್ದಾನೆ. ಜೊತೆಗೆ ಅನಾಥಾಶ್ರಮದಲ್ಲಿರೋ ಮತ್ತೊಬ್ಬ ಮಗಳನ್ನ ಕರ್ಕೊಂಡು ಬಂದು ಚೇತನ್ ಕಲ್ಯಾಣಿ ಮಗುವಿಗೆ ದೈಹಿಕ ಹಿಂಸೆ ಕೊಟ್ಟಿದ್ದಾನೆ. ಆ ವಿಡಿಯೋವನ್ನ ಇದೀಗ ರೇಖಾಗೆ ಕಳುಹಿಸಿದ್ದಾನೆ. ಇಷ್ಟೆಲ್ಲ ಆದ್ರೂ ಕೂಡ ಹುಬ್ಬಳ್ಳಿ ಪೊಲೀಸರು ಯಾವುದೇ ಕ್ರಮ ಕೈಗೊಳ್ಳದೆ ಇರೋದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಇತ್ತ rekha ಬಂಧನಕ್ಕೆ ಗುಜರಾತ್ ಪೊಲೀಸರು ಹುಡುಕಾಟ ನಡೆಸುತ್ತಿದ್ದಾರೆ. ಇದರಿಂದ ಸಂಕಷ್ಟಕ್ಕೀಡಾಗಿರುವ rekha ಇದೀಗ ಸಾಮಾಜಿಕ ಸಂಘಟನೆಗಳ ಮೊರೆ ಹೋಗಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರೆಹಮತ್ ಕಂಚುಗಾರ್. ರೆಹಮತ್ ಕಂಚುಗಾರ್, ಏನಿದು rekha ಅಲಿಯಾ shanaz ಕತೆ?
ಹನ್ನೆರಡು ವರ್ಷಗಳ ಹಿಂದೆ ಈಗ rekha ಓಲ್ಡ್ ಹುಬ್ಳಿ ಪ್ರದೇಶದ ಅಯೋಧ್ಯದಲ್ಲಿ ಅಯೋಧ್ಯ ನಗರದಲ್ಲಿ ಇರ್ತಾಳೆ. ಈ ಈಕೆಯನ್ನ ಹನ್ನೆರಡು ವರ್ಷದ ಹಿಂದೆನೆ ಫಾತಿಮಾ ಅನ್ನೋರು ಏಜೆಂಟು ಇದಕ್ಕೆ ಗುಜರಾತಿಗೆ ಆ ಮಾರಾಟವನ್ನ ಮಾಡಿರ್ತಾರೆ. ಸೊ ಐವತ್ತು ಸಾವಿರ ರೂಪಾಯಿ ಮಾರಾಟ ಮಾಡ್ತಾರೆ. ಅಲ್ಲಿ ಹೋದ ನಂತರ ಈಗಾಗ್ಲೇ ನೀವು ಹೇಳಿದ ರೀತಿ ಗುಜರಾತ್ ನಲ್ಲಿ ಈ harish ಜೊತೆ ಒಬ್ರು ಪಂಡಿತರಿಗೆ ಮಾರಿರ್ತಾರೆ. ಅಲ್ಲಿಂದ ಆತ ಆಕೆ ಹೆಸರನ್ನ ಚೇಂಜ್ ಮಾಡಿ ಶಹನಾಜ್ನಿಂದ rekha ಅಂತ ಹೇಳಿ ಬದಲ ಬದಲಿಸಿ ಮತ್ತೊಬ್ಬರಿಗೆ ಎರಡು ಲಕ್ಷ ರೂಪಾಯಿ ಮಾರಾಟ ಮಾಡ್ತಾನೆ. ಹೀಗಾಗಿ ಏನಂತಂದ್ರೆ ಒಂದು ಹತ್ತು ವರ್ಷ ಆತ ಆಕೆ ಜೊತೆಗೆ ಸಂಸಾರ ಮಾಡ್ತಾನೆ, harish ಅನ್ನೋರ್ ಜೊತೆ ಸಂಸಾರ ಮಾಡ್ತಾಳೆ. ಮಾಡಿದ ನಂತರ ಮತ್ತೆ ಅದು ಅಂದ್ರೆ ಮನೆ ಸಿಕ್ಕಾಪಟ್ಟೆ ಅಂದ್ರೆ ಅವರ ಒಂದು ಬಡ ಕುಟುಂಬ ಆಗಿರೋ ಹಿನ್ನೆಲೆಯಲ್ಲಿ ಆ ಆಕೆ ಇನ್ನೊಂದು ಮನೆಗೆ ಕೆಲ್ಸಕ್ಕೆ ಅಂತ ಹೇಳಿ ಹೋಗ್ತಾಳೆ. ಅಲ್ಲಿ ಹೋದಾಗ ಏನಂತಂದ್ರೆ ಅವನ ಒಂದು ವಕ್ರ ದೃಷ್ಟಿ ಆಕೆ ಮೇಲೆ ಬೀಳ್ತದೆ. ಬಿದ್ದು ಆ ಆಕೆಯನ್ನ ಗೃಹ ಬಂಧನದಲ್ಲಿ ಇಡ್ತಾನೆ. ಅವನ ಹೆಸರು ಚೇತನ್ ಕಲ್ಯಾಣಿ ಅಂತೇಳಿ. ಸೊ ಆಕೆಯನ್ನ ಗೃಹ ಬಂಧನದಲ್ಲಿ ಇಟ್ಟು ಮನೆ ಒಳಗಡೆ ಇಟ್ಟು ಕೀಲಿಗಳನ್ನ ಹಾಕ್ತಾನೆ.
ಕೀಲಿಗಳನ್ನ ಹಾಕಿ ಅವರ ಆವ ಆ ಚೇತನ್ ಕಲ್ಯಾಣಿ ಮತ್ತೆ ಅವನ ಮಗ ಶಿವಂ ಕಲ್ಯಾಣಿ ಇಬ್ರು ಕೂಡ ನಿರಂತರವಾಗಿ ಆಕೆ ಮೇಲೆ ಆ ದೈಹಿಕವಾಗಿ ಹಲ್ಲೆಯನ್ನು ಮಾಡ್ತಾರೆ. ಹಾಗೇನೆ ಆಕೆ ನಿರಂತರವಾಗಿ ಅತ್ಯಾಚಾರಗಳನ್ನ ಕೂಡ ಮಾಡ್ತಾರೆ. ಸೊ ಒಂದ್ ಫೈನ್ ಡೇ ನೋಡ್ಕೊಂಡು ಅಲ್ಲಿಂದ ಇದ್ದಕ್ಕಿದ್ದಂಗೆ rekha ಅಲಿಯಾ shanaz ಅಲ್ಲಿಂದ ಹುಬ್ಬಳ್ಳಿಗೆ ಆಕೆ ಬರ್ತಾಳೆ. ಸೊ ಆಕೆ ಬಂದ ನಂತರ ಏನಂತಂದ್ರೆ ಅವನು
ಓಕೆ ರೆಹಮತ್ ಕಂಚುಕಾರ್, ಮತ್ತೆ ನಿಮ್ಮಿಂದ ಮಾಹಿತಿನ ಪಡಿತೀನಿ. ಈಗ ನಮ್ಮ ಜೊತೆಗೆ ಮಾತಾಡೋದಕ್ಕೆ ಯುವ ಕಾಂಗ್ರೆಸ್ ಮುಖಂಡ ಹುಬ್ಬಳ್ಳಿಯ ಇಮ್ರಾನ್ ಅವರೀಗ ಸಂಪರ್ಕದಲ್ಲಿದ್ದಾರೆ. ಇಮ್ರಾನ್ ಅವರೇ, ಶಹನಾಜ್ಳನ್ನ ಈ ರೀತಿ ಮಾನವ ಕಳ್ಳ ಸಾಗಾಣಿಕೆ ಮಾಡಲಾಗಿದೆ ಅನ್ನುವಂತಹ ಆರೋಪ ಕೇಳಿ ಬರ್ತದೆ. ಮತ್ತೊಂದು ಕಡೆಗೆ ಶಹನಾಜ್ ಮೇಲೇನೆ ಅಲ್ಲಿ ಕೇಸ್ ಹಾಕಲಾಗಿದೆ, ಪೊಲೀಸರು ಹುಡುಕ್ತಾ ಇದ್ದಾರೆ ಆಕೆ ಬಗ್ಗೆ ಅಂತ. ಏನ್ ಕತೆ ಇದು ಅಂತ?
ನಮಸ್ಕಾರ ಮೇಡಮ್.
ನಮಸ್ತೆ, ಹೇಳಿ.
ಮೇಡಮ್, ಇವಾಗ ಅದು ಏನಾಗಿದೆ, ಎರಡ್ ಸಾವಿರದ ಆರರಲ್ಲಿ shanaz ಎಂಬ ಯುವತಿ ಅಪಹರಣ ಆಗಿದ್ದಾಳೆ ಮೇಡಮ್.
ಹ್ಮ್
ಆಕೆ ಮನೆ ಪಕ್ಕದಲ್ಲೇ ಇರೋಕೆ ಒಬ್ಬಾಕಿ ಫಾತಿಮಾ ಛಬ್ಬಿ ಅನ್ನೋಕೆ ಒಬ್ಬಾಕಿ ಮಹಿಳೆ, ಆಕೆಗೆ ಒಂದು ಆಶಯವನ್ನು ಒಡ್ಡಿ, ನೀನು ಒಳ್ಳೆ ನಿನಗೆ ಶಾಲೆಯನ್ನು ಕೊಡಿಸ್ತೀನಿ, ನೀನು ಒಳ್ಳೆ ಒಂದು ಶಾಲೆ ಎಲ್ಲಿ ಓದಿಸ್ತೀನಿ, ನಿಮ್ಗೆ ಅರಬ್ಬಿ ಮದರ್ಸಾದಲ್ಲಿ ಕಳಿಸ್ತೇನೆ ಅಂತ ಹೇಳ್ಬಿಟ್ಟು ಆಕೆಗೆ ಅಲ್ಲಿಂತ್ರ ಒಂದು ಯಾವುದೇ ಗುಜರಾತ್ಗೆ ಒಬ್ಬ harish ಎಂಬ ವ್ಯಕ್ತಿಗೆ ಏನ ಸಾಗಾಟನೆಯನ್ನ ಮಾಡಿದಾಳೆ ಮೇಡಮ್.
ಹ್ಮ್ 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 ಹ್ಮ್
ಆ ರೀತಿಯ ನಂತರ harish ಹರೀಶ್ನು ಕೂಡ ಒಂದು ಹತ್ತು ವರ್ಷ ಆಕೆಗೆ ತನ್ನ ಹತ್ರ ಇಟ್ಕೊಂಡು ಅಲ್ಲಿ ಎರಡು ಮಕ್ಕಳು ಕೂಡ ಆ ಯುವತಿಗೆ ಆಗಿದೆ ಶಹನಾಜ್ಗೆ.
ಹ್ಮ್ ಹ್ಮ್
ಆ ನಂತರ ಮತ್ತೆ ಎರಡು ಮೂರು ಎರಡು ಮೂರು ಹಾ ಮೇಡಮ್.
ಎಸ್, ಕೇಳಿಸ್ತಾ ಇದೆ, ಹೇಳಿ.
ಹಾ ಆ ನಂತರ ಇವರು ಚೈತನ್, ಹಾ ಚೈತನ್ ಹಾಗೂ ಆ ನಂತರ ಚೈತನ್ ಮಗ ಅವ್ರ ಮನೆಗೆ ಏನವರು ಕೆಲ್ಸಕ್ಕೆ ಹೋಗ್ತಾ ಇದ್ರು, harish ಕೂಟ ಇದ್ದು ಇದ್ದು ಅವ್ರ ಮನೆಗೆ ಏನು ಕೆಲ್ಸಕ್ಕೆ ಹೋಗ್ತಾ ಇದ್ರಲ್ಲ, ಆ ಆ ಸಂದರ್ಭದಲ್ಲಿ ಅವನೇ ಕೂಡ ಆಕೆಗೆ ಅವ ಹರೀಶ್ಗೆ ಧಮಕಿ ಕೊಟ್ಟು ಹರೀಶ್ಗೆ ತನ್ನ ಹತ್ರನ ಇಟ್ಕೊಂಡು ಈ ರೀತಿ ತಂದೆ ಚೈತನು ಮತ್ತೆ ಚೈತನ್ ಮಗ.
ಓಕೆ, ಎಸ್. ಅಲ್ಲ ಇಮ್ರಾನ್ ಅವರೇ, ಈಗ ಇಷ್ಟೆಲ್ಲ ಆದ್ರೂನು rekha ಎಗೇನ್ಸ್ಟೇ ಪೊಲೀಸರು ಅಂದ್ರೆ ಏನು ಕೇಸು ದಾಖಲಿಸ್ತಾ ಇಲ್ಲ, ಆಕೆಗೆ ಏನು ಸಹಾಯ ಮಾಡ್ತಾ ಇಲ್ಲ, ಹೀಗಾಗಿ ಆಕೆ ಸಂಘಟನೆಗಳ ಮೊರೆ ಹೋಗಿದ್ದಾರೆ, ಸಾಮಾಜಿಕ ಸಂಘಟನೆಗಳ ಮೊರೆ ಹೋಗಿದ್ದಾರೆ ಅಂತ ಯಾಕೆ ಹೆಲ್ಪ್ ಮಾಡ್ತಾ ಇಲ್ಲ ಪೊಲೀಸರು?
ಹಾ ಇಲ್ಲ ಮೇಡಮ್, ನಿನ್ನೆ ಕೂಡ ನಾವು ಹಳೆಬಳಿ ಠಾಣೆ ಪೊಲೀಸ್ ಠಾಣೆ ಗುಳಾರಿ ಸಾಹೇಬ್ ಅಂತೇಳಿ ಇನ್ಸ್ಪೆಕ್ಟರ್ ಇದಾರಲ್ಲ, ಅವ್ರ ಹತ್ರ ನಾವು ಹೋಗಿ ನಾವು ಇವ್ರ ಹತ್ರ ಮಾತಾಡಿದ್ವಿ ಮೇಡಮ್.
ಹ್ಮ್
ಗುಜರಾತ್ನಿಂದ ಒಬ್ಬರು ಎ ಎಸ್ ಐ ಬಂದ್ಬಿಟ್ಟು ಇವ್ರಿಗೆ ಕರ್ಕೊಂಡು ಹೋಗುವಲ್ಲಿ ಇದ್ರು ಮೇಡಮ್ ಅವರು. ಅಲ್ಲಿ ಏನೋ ಅಟ್ರಾಸಿಟಿ ಕೇಸಲ್ಲಿ ಈಕಿಗೆ ಸಿಗಿಸಾಕಿದ್ದಾನೆ ಮೇಡಮ್ ಆ ಚೈತನ್ ಚೈತನ್ ಎಂಬ ವ್ಯಕ್ತಿ ಈಕಿಗೆ ಸಿಗಿಸಾಕಿ ಇವ್ರ ಜೊತೆನೆ ಇರ್ಬೇಕಂತ ಹೇಳಿ ಉದ್ದೇಶದಿಂದ ಆಕಿಗೆ ಈ ಕೇಸಲ್ಲಿ ಹಾಕಿ ಅದೊಂದು ಚಾರ್ಜ್ ಶೀಟ್ ಮಾಡಿ ಕೂಡ ಆಕಿಗೆ ಇಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ ಇದ್ ಮಾಡಿದ್ದಾನೆ.
ಹ್ಮ್ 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 ಓಕೆ, ಹಾ ಹಾ
ನಿನ್ನೆ ಗುಳಾರಿ ಇನ್ಸ್ಪೆಕ್ಟರ್ ಕೂಡ ನಮ್ಗೆ ಒಂದೇ ರೀ ಒಂದ್ ರೀತಿ ನಮ್ಮ ಹೆಲ್ಪ್ ಮಾಡಿದ್ದಾರೆ ಮೇಡಮ್, ನಮ್ಗೆ ಸ್ಪಂದನೆನೂ ಕೂಡ ಮಾಡಿದ್ದಾರೆ.
ಓಕೆ,
ಸೊ ಇವಾಗ ಆಕಿ ಈಗ ಅದು ಚೈತನ್ ಬಗ್ಗೆ ಚೈತನ್ ಬಗ್ಗೆ ಪ್ರಕರಣ ದಾಖಲು ಆಗ್ಬೇಕಾಗಿದೆ ಮೇಡಮ್. ಇವಾಗ ಹೋಗ್ತಾ ಇದೀವಿ ಮೇಡಮ್ ಸ್ಟೇಷನ್ಗೆ ನಾವೆಲ್ಲ ಸೇರಿ.
ಹ್ಮ್ ಹ್ಮ್ ಅಂದ್ರೆ ಎಸ್ ಎಸ್ ಹೇಳಿ ಹೇಳಿ.
ಹಾ ಹಾ ಚೇತನ್ ಕಲ್ಯಾಣಿ ಸ- ಸ- ಸ್ವಯಂ ಕಲ್ಯಾಣಿ ಅನ್ನುವ ಬಗ್ಗೆ ನಾವು ಈಗ ಎಫ್ ಆರ್ ಮಾಡ್ಲಿಕ್ಕೆ ಹೋಗ್ತಾ ಇದೀವಿ ಮೇಡಮ್. ಈಗ ಐದು ಗಂಟೆಗೆ ನಾವು ಅಲ್ಲಿ ಇವತ್ತು ಜಾತ್ರೆ ಇದ್ದ ಕಾರಣ ನಮ್ಗೆ ಆರು ಗಂಟೆ ಟೈಮ್ ಕೊಟ್ಟಿದ್ದಾರೆ, ಇವಾಗ ಹೋಗ್ತಾ ಇದೀವಿ madam.
Okay
ಇಲ್ಲಿ.
yes sir, thank you Imran ನಮ್ಮ ಜೊತೆಗೆ ಮಾತಾಡಿದ್ದಕ್ಕಾಗಿ. ಈಗ ಶಹನಾಜ್ಲ ತಂದೆ ಸಂಶುದ್ದೀನ್ ಅವರು ಸಂಪರ್ಕದಲ್ಲಿದ್ದಾರೆ. ಸಂಶುದ್ದೀನ್ ಅವರೇ, ಯಾವ ರೀತಿ ಆಯ್ತು ತಮ್ಮ ಮಗಳ ಕಿಡ್ನಾಪ್ ಅಥವಾ ಈ ರೀತಿ ಕಳ್ಳ ಸಾಗಾಣಿಕೆ?
ನಾವು ಇಲ್ಲಿ ಹುಬ್ಬಳ್ಳಿಯಲ್ಲಿ ಕೆಲ್ಸಕ್ಕಿದ್ದೀವಿ ರೀ ಮೇಡಮ್.
ಹ್ಮ್
ಅದು ನಮ್ಗೆ ಕೆಲಸ ಬೆಳೆಸಿ ಬಳಿಕ ನಾವು ಬೆಂಗಳೂರಿಗೆ ದುಡ್ಯಾಕ ಹೋದ್ವಿ. ನನ್ನ ಸಣ್ಣ ಚಿಕ್ಕ ಮಗಳೊಂದು ಇದ್ದಾರೆ ರೀ, ಮೀನಾಜ್ ಅಂತ.
ಹ್ಮ್
ಆಕಿನ ಕರ್ಕೊಂಡು ದುಡ್ಯಾಕ ಹೋದ ಬಳಿಕ ಅವರು ಏನು ಮಾಡಿದ್ರಿ, ನನಗೆ ನನ್ನ ಮೇಲೆ ಅಪವಾದ ಆಕಿ ರೇಪ್ ಮಾಡ್ಯಾನ ಅಂತ ಹೇಳಿ
ಹ್ಮ್
ಅಲ್ಲಿ ಮಸೂದಲ್ಲಿ ಹೇಳಿ ನನಗೆ ಬಡಿಸಿ ನನಗೆ ಊರು ಬಿಟ್ಟು ಕಳಿಸಿಬಿಟ್ರಿ.
ಹ್ಮ್ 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 ನಿಮ್ ನಿಮ್ಮ ಮೇಲೆ ಆರೋಪ ಹಾಕಿದ್ರಾ?
ಅದ್ರ ಸಂಬಂಧ ನಾನು ಏನೈತಿಲ್ಲ ಅದಕ್ಕೆ ಈಗ
ನಿಮ್ಮ ಮೇಲೆ ಆರೋಪ ಮಾಡಿದ್ರಾ?
ನನ್ನ ಮೇ ಆಕಿ ನಾನು ಮಾಡಿದ್ದೇನೆ ಅಂತ ಹೇಳಿ ನನಗೆ ಆರೋಪ ಮಾಡಿ ನನಗೆ ಬಡ್ದಿದ್ದಾರೆ.
ಓಕೆ.
ಅದು ನಾನು ಆ ಕೆಲಸ ಮಗಳಿಗೆ ಹೆಂಗೆ ಮಾಡ್ತೀವಿ ರೀ? ಇವ್ರು ಮಾರು ಮಾಡೋ ಸಂಬಂಧ ಮಾ ಹುಡುಗಿಗೆ ಮಾರಾಟ ಮಾಡೋ ಸಂಬಂಧ ನನ್ನ ಮೇಲೆ ಅಪವಾದ ಹೊರಿಸಿ ನನಗೆ ಬಡದು ಹೊರಗೆ ಹಾಕಿ ನಾ ಆ ಹುಡುಗಿಗೆ ನಾನು ಮತ್ತು ಆದ್ರೂ ಇರಲಿ ಅಂತ ಹೇಳಿ ಒಂದು ತಿಂಗಳ ಮಟ್ಟ ಇಟ್ಕೊಂಡಿದ್ದೆ ನಾನು.
ಹ್ಮ್ ಯಾರದು? ಫಾತಿಮಾನ?
ಹಾಂ, ಫಾತಿಮಾ ಚಬ್ಬಿ ಅಂತ ಹೇಳಿ.
ಅವ್ರು ಏನಾಗ್ಬೇಕು ನಿಮ್ಗೆ?
ನಮಗೆ ಏನಿಲ್ರಿ, ಅವ್ರ ಮನೇಲಿ ಬಾಡಿಗೆ ಇದ್ದೀವಿ ರೀ.
ಹ್ಮ್ ಹ್ಮ್ ಸಂಬಂಧ ಏನು ಅಲ್ಲ?
ಏನಿಲ್ರಿ, ಸಂಬಂಧ ಇಲ್ರಿ, ಏನಿಲ್ರಿ.
ಹ್ಮ್ ಹ್ಮ್
ನಾವು ಹಿರೇಕುಂಬಿಯಿಂದ ಮಾತಾ ಹಿರೇಕುಂಬಿಯಾರ್ರಿ ನಾವು.
ಓಕೆ. ಮತ್ತೆ ಈಗ ಈಗ ಏನ್ ಮಾಡ್ತೀರಿ? ಈಗ ಈ ಶಹನಾಜ್ ಅವರು ತುಂಬಾ ಕಷ್ಟ ಪಡ್ತಾ ಇದ್ದಾರೆ, ಅವರಿಗೆ ತುಂಬಾ ಮೋಸ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ತಾವೇನ್ ಮಾಡ್ತೀರಿ ಈಗ ಮಗಳ ಪರವಾಗಿ?
ಇದಕ್ಕೆ ನಾವು ಮಗಳಿಗೆ ಕಳ್ಸಂಗಿಲ್ರಿ ಮೇಡಮ್.
ಹ್ಮ್
ನಮ್ಮ ಶಿರಾ ಆದ್ರೂ ಕೊಡಕ್ ತಯಾರಾದೀವಿ, ಆದ್ರೆ ಮಗಳಿಗೆ ಬಿಟ್ಟು ಕೊಡಂಗಿಲ್ರಿ ಮೇಡಮ್ ನಾವು.
ಓಕೆ, ನಿಮ್ ನ್ಯಾಯ ಸಿಗ್ಲಿ ಅಂತ ನಾವು ಕೂಡ ಆಶಿಸ್ತೀವಿ ಸಂಶುದ್ದೀನ್ ಅವರೇ. ಧನ್ಯವಾದ ನಮ್ಮ ಜೊತೆಗೆ ಇಷ್ಟೊತ್ತು ಮಾತನಾಡಿದಕ್ಕಾಗಿ.